ಗುಡಿಬಂಡೆ ತಾಲೂಕಿನ ಹಂಪಸಂದ್ರ ಗ್ರಾಮದಲ್ಲಿ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಮಂಜೂರಾಗಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ನಿರ್ಮಾಣ ಕಾರ್ಯ ಕಳೆದ ಒಂಬತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಅರ್ಧಕ್ಕೆ ನಿಂತಿರುವ ಈ ಕಟ್ಟಡವನ್ನು ಪೂರ್ಣಗೊಳಿಸಲು ಯಾವೊಬ್ಬ ಅಧಿಕಾರಿಯೂ ಮುಂದಾಗಿಲ್ಲ ಎಂದು ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದಲಿತ ಸಮುದಾಯ ಹಾಗೂ ಇತರೆ ಸಮುದಾಯಗಳ ಉಪಯೋಗಕ್ಕಾಗಿ ಸರ್ಕಾರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಮುಂದಾಗಿತ್ತು. ಗ್ರಾಮ ಪಂಚಾಯಿತಿಯಿಂದ ನಿವೇಶನ ಪಡೆದು ಸುಮಾರು ಹತ್ತು ಲಕ್ಷ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಲಾಗಿತ್ತು. ಆದರೆ ಸ್ಥಳೀಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಕಟ್ಟಡದ ಕಾಮಗಾರಿ ಅರ್ಧಕ್ಕೆ ನಿಂತಿದೆ ಎಂದು ಹಂಪಸಂದ್ರ ಗ್ರಾಮಸ್ಥರ ಮಾತಾಗಿದೆ. ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಆದಿನಾರಾಯಣಪ್ಪ ಅವರು ಮಾತನಾಡಿ, ತಾಲೂಕಿನಲ್ಲಿ ಅಧಿಕಾರಿಗಳು ಬದಲಾಗುತ್ತಲೇ ಇದ್ದಾರೆ. ಆದರೆ ಸರ್ಕಾರದಿಂದ ಮಂಜೂರಾದ ಅಂಬೇಡ್ಕರ್ ಭವನ ಮಾತ್ರ ಪೂರ್ಣಗೊಳ್ಳುತ್ತಿಲ್ಲ. ಪರಿಶಿಷ್ಟ ಜಾತಿಯ ಸಮುದಾಯದ ಉಪಯೋಗಕ್ಕಾಗಿ ಮೀಸಲಾದ ಈ ಭವನದ ಕಡೆ ಅಧಿಕಾರಿಗಳು ಗಮನ ಹರಿಸದಿರುವುದು ದುರದೃಷ್ಟಕರ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಮಂಜೂರಾದ ಭವನ ಇನ್ನೂ ಪೂರ್ಣಗೊಳ್ಳದಿರುವುದು ಸರ್ಕಾರಿ ವ್ಯವಸ್ಥೆಯ ಕಾರ್ಯವೈಖರಿ ಬಗ್ಗೆ ಹಲವು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ ಎಂದು ಹೇಳಿದರು. ಹಂಪಸಂದ್ರ ಗ್ರಾಮ ಪಂಚಾಯಿತಿ ಸದಸ್ಯ ನಾರಾಯಣಸ್ವಾಮಿ ಮಾತನಾಡಿ, ಸಮಾಜ ಕಲ್ಯಾಣ ಇಲಾಖೆಯಿಂದ ಅಂಬೇಡ್ಕರ್ ಭವನ ನಿರ್ಮಾಣಕ್ಕಾಗಿ ಗ್ರಾಮೀಣ ಅಭಿವೃದ್ಧಿ ಇಂಜಿನಿಯರಿಂಗ್ ವಿಭಾಗಕ್ಕೆ ಹತ್ತು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆಯಾಗಿದೆ. ಇದಲ್ಲದೆ ತಾಲೂಕು ಪಂಚಾಯಿತಿಯಿಂದ ಎರಡು ಲಕ್ಷ ರೂಪಾಯಿ ಅನುದಾನವನ್ನು ನೀಡಲಾಗಿದೆ. ಒಟ್ಟು ಹನ್ನೆರಡು ಲಕ್ಷ ರೂಪಾಯಿಗಳಿಗೂ ಹೆಚ್ಚು ಅನುದಾನ ಲಭ್ಯವಿದ್ದರೂ ಕಟ್ಟಡದ ಕಾಮಗಾರಿ ಪೂರ್ಣಗೊಂಡಿಲ್ಲ ಎಂದು ವಿವರಿಸಿದರು. ಸರ್ಕಾರದಿಂದ ಬಿಡುಗಡೆಯಾದ ಹಣ ಯಾರ ಜೇಬು ಸೇರಿತು ಎಂಬುದು ದೊಡ್ಡ ಪ್ರಶ್ನೆಯಾಗಿದೆ. ಇದಕ್ಕೆ ಅಧಿಕಾರಿಗಳು ಉತ್ತರಿಸಲೇಬೇಕು ಎಂದು ಆಗ್ರಹಿಸಿದರು. ಗ್ರಾಮಸ್ಥರ ಆಕ್ರೋಶದ ನಂತರ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ನಾಗಮಣಿ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಲಕ್ಷ್ಮೀಪತಿ ರೆಡ್ಡಿ ಮತ್ತು ಹಂಪಸಂದ್ರ ಗ್ರಾಮ ಪಂಚಾಯಿತಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಮತಾ ಅವರು ಪೂರ್ಣಗೊಂಡಿರುವ ಅಂಬೇಡ್ಕರ್ ಭವನಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು.
ಹಂಸಂದ್ರ ಗ್ರಾಮದಲ್ಲಿ ಎರಡು ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ಸನ್ಮಾನ್ಯ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಶಾಸಕರ ಅನುದಾನದಲ್ಲಿ ಹತ್ತು ಲಕ್ಷ ರೂಪಾಯಿ ಮಂಜೂರಾಗಿತ್ತು. ಆ ಹತ್ತು ಲಕ್ಷ ರೂಪಾಯಿ ಮಂಜೂರಾತಿಯಲ್ಲಿ ಬಿಡುಗಡೆಯಾಗುವ ಸಂದರ್ಭದಲ್ಲಿ ಎ ಡಬ್ಲ್ಯೂ ಅಧಿಕಾರಿಗಳು ನಿರ್ಲಕ್ಷ್ಯತೆಯಿಂದ ಭವನ ಕುಂಠಿತಗೊಂಡಿತ್ತು. ಆ ಗುತ್ತಿಗೆದಾರರು ಕೂಡ ಸಮಯದಿಂದ ಸಮಯಕ್ಕೆ ಕೆಲಸ ಮಾಡದಿರ ಇದು ಸ್ಥಗಿತ ಆಗಿರೋದ್ರಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕ್ ಪಂಚಾಯತ್ ಇ ಒ ಅವರು ಮತ್ತು ಸಮಾಜ ಕಲ್ಯಾಣ ಅಧಿಕಾರಿಗಳು ಲಕ್ಷ್ಮೀಪತಿ ರೆಡ್ಡಿಯವರು ಮತ್ತು ಈ ಹೊಸದಾಗಿ ಬಂದಿರೋ ಎ ಡಬ್ಲ್ಯೂ ಅನಿಲ್ ಅವರವರು ಮತ್ತು ನಮ್ಮ ಎಲ್ಲ ದಲಿತ ಪರ ಮುಖಂಡರುಗಳು ಎಲ್ಲರೂ ಕೂಡ ಇಲ್ಲಿ ಆಗಮಿಸಿ ಈ ಒಂದು ಕಾಮಗಾರಿಯನ್ನು ಶೀಘ್ರದಲ್ಲಿ ಪ್ರಾರಂಭಿಸಬೇಕಂತ ನಮಗೆ ಭರವಸೆ ಕೊಟ್ಟಿರ್ತಾರೆ. ಆ ಭರವಸೆ ತಕ್ಕಂತೆ ಈ ಕೆಲಸ ನಡೀದೇ ಇದ್ದಲ್ಲಿ ಮುಂದಿನ ಕ್ರಮ ನಾವು ಜರುಗಿಸುತ್ತೇವೆ ಮತ್ತು ಮುಂದಿನ ಒಂದು ಶಿ ಗಂಭೀರವಾದಂಥ ಹೋರಾಟ ಮತ್ತು ಪ್ರತಿಭಟನೆಯನ್ನು ನಾವು ಸಂಬಂಧಪಟ್ಟ ಅಧಿಕಾರಿಗಳ ಮುಂದೆ ನಾವು ತೆಗೆದುಕೊಳ್ಳುತ್ತೇವೆ ಅಂತೇಳಿ ಮುಖಾಂತರ ನಾವು ಮಾತಾಡ್ತಾ ಇದ್ದೀವಿ. ಸರ್, ನಮ್ಮ ಕರ್ನಾಟಕದಲ್ಲಿ ಏನಾಗ್ತಾ ಇದೆ ಗೊತ್ತಾ? ಆಡಳಿತ ವ್ಯವಸ್ಥೆ ಎಂಬುದು ನಡೀತಾ ಇದೆ. ಮೇಲಾಧಿಕಾರಿಗಳಿಗೆ ಅಧೀನಾಧಿಕಾರಿಗಳು ಕೋಆರ್ಡಿನೇಷನ್ ಸರಿಯಾಗಿ ಇಲ್ಲದೇ ಇರೋದ್ರಿಂದ ಎಲ್ಲ ಆಡಳಿತಾತ್ಮಕ ವ್ಯವಹಾರಗಳು ಅವ್ಯವಸ್ಥಿತಕ್ಕೆ ಬಂದುಬಿಟ್ಟಿದೆ. ಯಾಕಂತ ಹೇಳಿದ್ರೆ ಕೆಳಗಿನ ಅಧಿಕಾರಿಗಳು ಮೇಲಾಧಿಕಾರಿಗಳಿಗೆ ಗೌರವ ಕೊಡ್ತಾ ಇಲ್ಲ. ಆ ರೀತಿ ನಡ್ಕೊಂಡಿದ್ರೆ ಕಾಮಗಾರಿಗಳೆಲ್ಲ ಮುಗಿತಾ ಇತ್ತು. ಡಿ ಸಿಗೆ ಡಿ ಸಿಗೆ ಅವರು ಗೌರವ ಕೊಡಲ್ಲ. ಯಾರು ಡಿ ಸಿ ಡಿ ಸಿ ಏನು ಮಾಡ್ಕೊತಾನೆ ಅನ್ನೋ ಮಾತಾಡೋಕೆ ಮಾತಾಡ್ತಾರೆ.
ಡಿ ಸಿ ಕೂಡ ಲೆಕ್ಕಕ್ಕಿಲ್ಲ. ಡಿ ಸಿಗೆ ಅವಮಾನ ಆಗ್ತಾಯಿದೆ. ಡಿ ಸಿ ಕೊಟ್ಟ ಭರವಸೆ ಉಳಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅವರ ಅಧೀನ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ.
ಗುಡಿಬಂಡೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ನಾಗಮಣಿ ಅವರು ಮಾತನಾಡಿ, ಹಂಪಸಂದ್ರ ಗ್ರಾಮದಲ್ಲಿ ಅಂಬೇಡ್ಕರ್ ಭವನ ಕಾಮಗಾರಿ ಐದು ವರ್ಷಗಳಿಂದ ಸ್ಥಗಿತಗೊಂಡಿರುವ ಬಗ್ಗೆ ನನಗೆ ದೂರು ಬಂದಿತ್ತು. ಗ್ರಾಮಸ್ಥರ ದೂರಿನ ಮೇರೆಗೆ ಸ್ಥಳಕ್ಕೆ ಬಂದು ಪರಿಶೀಲಿಸಿದ್ದೇವೆ. ಅಂಬೇಡ್ಕರ್ ಭವನ ನಿರ್ಮಾಣದ ವಿಚಾರವಾಗಿ ಗ್ರಾಮೀಣ ಅಭಿವೃದ್ಧಿ ಇಂಜಿನಿಯರಿಂಗ್ ವಿಭಾಗದ ಅಧಿಕಾರಿಗಳೊಂದಿಗೆ ಚರ್ಚಿಸಿ ತ್ವರಿತಗತಿಯಲ್ಲಿ ಕಾಮಗಾರಿ ಪೂರ್ಣಗೊಳಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ಎಲ್ಲರಿಗೂ ನಮಸ್ಕಾರ. ಮುಖ್ಯವಾಗಿ ಈ ದಿನ ಹಂಸಂದ್ರ ಗ್ರಾಮದ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಂಸಂದ್ರ ಹೆಡ್ ಕ್ವಾರ್ಟ್ರಲ್ಲಿ ಹಲವು ಐದು ವರ್ಷಗಳ ಸುಮಾರು ಐದು ವರ್ಷಗಳಿಂದ ಏನು ಅಂಬೇಡ್ಕರ್ ಭವನ ನಿರ್ಮಾಣ ಸ್ಥಗಿತವಾಗಿತ್ತು. ಆ ನಿಟ್ಟಿನಲ್ಲಿ ವಿವಿಧ ಇಲಾಖೆಯವರು, ಅಂದರೆ ಸಮಾಜ ಕಲ್ಯಾಣ ಇಲಾಖೆ ಎ ಡಿ ಅವರಾಗ್ಬೋದು ಅಥವಾ ಪಿ ಆರ್ ಡಿ ಅವರು, ಎ ಡಬಲ್ ಇ ಅವರು ನೂತನವಾಗಿ ಜಾಯ್ನ್ ಆಗಿದ್ದಾರೆ ಅವರು, ಮತ್ತು ಗ್ರಾಮ ಪಂಚಾಯತಿ ಪಿ ಡಿ ಒ, ಅಧ್ಯಕ್ಷ, ಉಪಾಧ್ಯಕ್ಷರು, ವಿವಿಧ ಮೆಂಬರ್ಸು ಮತ್ತು ದಲಿತ ಸಂಘದ ದಲಿತ ಸಂಘದ ಮುಖಂಡರು ತುಂಬ ಜನ ಜಾಯ್ನ್ ಆಗಿದ್ದಾರೆ ಇಲ್ಲಿ. ನಮಗೂ ವಿಷಾದ ಇದೆ, ಐದೈದು ವರ್ಷ ಬಾಕಿ ಇದೆ ಅಂತೇಳಿ ಅಂತ. ಈ ವಿಚಾರದಲ್ಲಿ ನಾವು ಕೂಲಂಕುಷವಾಗಿ ಯಾವ ಕಾರಣದಿಂದಾಗಿ ನಿಂತಿತ್ತು ಮತ್ತು ಇದನ್ನು ಪಿ ಆರ್ ಡಿ ಅವರು ಎ ಡಬಲ್ ಇ ಅವ್ರಿಗೆ ನಮ್ಮ ಕಡೆಯಿಂದ ಸೂಚನೆ ಇದೆ, ಶೀಘ್ರವಾಗಿ ಒಂದು ವಾರದಲ್ಲಿ ಈ ವಿಚಾರವಾಗಿ ಡಬಲ್ ಇ ಅವ್ರ ಹತ್ರ ಮಾತಾಡಿ ಈ ಒಂದು ಇಲಾಖೆಯಲ್ಲಿ ಕಾನೂನಲ್ಲಿ ಯಾವ ನಿಟ್ಟಿನಲ್ಲಿ ನಾವು ಸಾಲ್ವ್ ಮಾಡ್ಬೋದು. ಉದಾಹರಣೆಯಾಗಿ ಜಿ ಎಸ್ ಟಿ ಅಳವಡಿಸಿಲ್ಲ ಎಸ್ಟಿಮೇಟಲ್ಲಿ ಅಂತ ಹೇಳಿದ್ದಾರೆ. ಹಾಗೆ ಅದು ಎಸ್ ಆರ್ ರೇಟ್ಸ್ ರಿವೈಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಕಾಂಟ್ರಾಕ್ಟ್ರು. ಈ ವಿಚಾರದೊಳಗಡೆ ಅವ್ರಿಗೆ ಡಬಲ್ ಇ ಅವ್ರ ಜೊತೆ ಮಾತಾಡ್ಕೊಂಬಿಟ್ಟು ಅಕಸ್ಮಾತ್ ಅವ್ರಿಗೇನಾದರೂ ಕಾಂಟ್ರಾಕ್ಟ್ರಿಗೆ ಪೇಮೆಂಟ್ ಕೊಡೋದ್ರ ವಿಚಾರವಾಗಿ ಅದು ಕ್ಲಿಯರ್ ಪೆಂಡಿಂಗ್ ಇದೆಯಾ ಅಥವಾ ಯಾವುದು ಕೂಲಂಕುಷವಾಗಿ ಎಲ್ಲ ವಿವಿಧವಾಗಿ ಅದನ್ನು ಸಾರ್ಟ್ ಔಟ್ ಮಾಡಿಕೊಂಡು ನಮಗೆ ಈ ಒಂದು ಅಂಬೇಡ್ಕರ್ ಭವನ ಸಂಪೂರ್ಣವಾಗಿ ಕಂಪ್ಲೀಟಾಗಿ ಇಲ್ಲಿ ಒಂದು ಗ್ರಂಥಾಲಯ ನಡೆಯೋದೇ ಆಗಲಿ ಅಥವಾ ಟ್ಯೂಷನ್ಸ್ ನಡೆಯೋದೇ ಆಗಲಿ ಅಥವಾ ಮದುವೆಗಳು ಕಂ ಕಾರ್ಯಕ್ರಮಗಳು ನಡೆಯೋ ನಿಟ್ಟಿನಲ್ಲಿ ತಯಾರಾಗಬೇಕು ಅನ್ನೋ ಒಂದು ನಾವು ಸೂಚನೆ ಕೊಟ್ಟಿದ್ದೇವೆ. ಈ ನಿಟ್ಟಿನಲ್ಲಿ ಅವರು ಕೂಡ ಪ್ರಯತ್ನ ಮಾಡ್ತೇನೆ, ಒಂದು ವಾರದೊಳಗಡೆ ನಾನು ಒಂದು ಅಂತಿಮವಾಗಿ ಸೊಲ್ಯೂಷನ್ಸ್ ತಿಳಿಸ್ತೇವೆ ಅಂತ ಹೇಳಿದ್ದಾರೆ. ಸೊ ಎಲ್ಲರೂ ಭರವಸೆ ಇಟ್ಕೊಂಡಿರಿ. ಇಲಾಖೆಯಲ್ಲಿ ಬದಲಾವಣೆ ಆಗ್ತಾಯಿದೆ, ಅಧಿಕಾರಿಗಳು ಬದಲಾವಣೆ ಆಗ್ತಾ ಇದ್ದಾರೆ, ಆದರೆ ಒಂದು ಟೈಮ್ ಅಂತೇಳಿ ಬಂದಿದೆ ಅಂತ ಭಾವಿಸ್ತೀನಿ. ಇವಾಗ ಅಂತಿಮ ಘಟ್ಟಕ್ಕೆ ಬಂದಿದೆ. ಸೊ ಈ ಖಂಡಿತ ಒಂದು ಆರು ತಿಂಗಳೊಳಗಡೆ ಇದು ಈ ಒಂದು ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಭವನದಲ್ಲಿ ನಿರ್ಮಾಣ ಕಂಪ್ಲೀಟ್ ಆಗಿಬಿಟ್ಟು ಒಳ್ಳೆ ಕಾರ್ಯಕ್ರಮ. ನಾನು ಅವತ್ತಿನ ದಿನ ಬಂದು ಕೂಡ ಈ ಒಂದು ಪ್ರೆಸ್ ಮೀಟ್ ಏನು ಕೊಡ್ತಾಯಿದ್ವಿ ಅಂಥ ದಿನ ಬರಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸ್ತೇನೆ. Thank you so much.